ಹಾಯ್ ಗಾಯ್ಸ್, ನಮಸ್ತೆ, welcome back to my channel. Punarva ಬೆಳಿಗ್ಗೆ ತಿಂಡಿ ತಿಂದುಬಿಟ್ಟು ಈ ಥರ ಆಟ ಆಡ್ತಾ ಇದ್ದಾನೆ.
ಹತ್ತು
ಬೆಳಿಗ್ಗೆ ಚಪಾತಿ ಮತ್ತು ಟೊಮೆಟೊ ಸಾಗು ಮಾಡಿದರು, ಎಲ್ಲದು ತಿಂಡಿ ಆಯಿತು. ಅವನಿಗೂ ಚಪಾತಿನೇ ಕೊಟ್ಟಿದ್ದೆ. ಚಪಾತಿನ ನಾನು ಮೊಸರಲ್ಲಿ ನೆನೆಸಿಟ್ಬಿಟ್ಟು ಕೊಡ್ತೀನಿ. ಮೊಸರಲ್ಲಿ ಇಲ್ಲ ಅಂದರೆ ಫಾರ್ಮುಲಾ ಮಿಲ್ಕ್ ಇರುತ್ತಲ್ವ, ಫಾರ್ಮುಲಾ ಮಿಲ್ಕಲ್ಲೇ ನೆನೆಸಿ ಆಮೇಲೆ ಕೊಡ್ತೀನಿ.
ಹತ್ತಲ್ವಾ? ಮೇಲತ್ತು ಹತ್ತು ಮೇಲೆ
ಮೊಸರಲ್ಲಿ ಹಾಕಿ ನೆನೆಸಿದ್ರೆ ಒಂದು ಸ್ವಲ್ಪ ಮನೇಲಿ ಏನೋ ಸಾಗು ಮಾಡಿದರೆ ಸಾಗು ಇಲ್ಲ ಚಟ್ನಿ ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ಅವನಿಗೆ ಖಾರ ಆಗಬಾರ್ದಲ್ವ, ಹಾಗಾಗಿ ಸ್ವಲ್ಪ ಹಾಕಿ ನೆನೆಸಿ ಕೊಡ್ತೀನಿ ಅವನಿಗೆ.
ಬಾ, ಈ ಕಡೆ ಬಾ, ಬಾ.
ತಿಂಡಿ ತಿಂದ, ತಿಂಡಿ ತಿನ್ಕೊಂಡು ಆಟ ಆಡ್ತಾ ಇದ್ದಾನೆ. ಮಲಗಿಸ್ಬೇಕು ಆಮೇಲೆ. ಹತ್ತುವರೆ ಹತ್ತು ಮುಕ್ಕಾಲ್ಗೆಲ್ಲ ಒಂದು ಸಲ ಮಲಗ್ಬಿಡ್ತಾನೆ.
ಬಂದೆ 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 ಬಂದೆ. ಬೂ ಮಾಡು, ಬೂ ಬ್ರ್ ಬೂ ಮಾಡು ಇಲ್ಲಿ ಪಾಪ, ಬ್ರ್.
ಟೈಮ್ ಆಯಿತು, ಒಂದು ನಿದ್ದೆ ಟೈಮ್ ಆಯಿತು. ಹಾಗಾಗಿ ಪಾಪು ಮಲಗ್ಬಿಟ್ಟ. ಅಷ್ಟರಲ್ಲಿ ನಾನು ಅವ್ನು ಎದ್ದೇಳೋ ಅಷ್ಟರಲ್ಲಿ ಇವತ್ತು ನಾನು ಮಧ್ಯಾಹ್ನ ಕ್ಯಾರೆಟ್ ಪ್ಯೂರಿ ಆದರೂ ಕೊಡೋಣ ಅಂತ ಈ ಥರ ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡು ಒಂದು ಗ್ಲಾಸಲ್ಲಿ ಹಾಕಿ ನಾನು ಅನ್ನಕ್ಕೆ ಇಡ್ತಾಯಿದ್ದೆ. ಅದೇ ಕುಕ್ಕರಲ್ಲಿ ಮಾಡಿಬಿಡೋಣ ಅಂತ ಟ್ರೈ ಮಾಡಿದೆ, ಯಾಕೋ ಬಟ್ ಆಗಲಿಲ್ಲ. ಅದು ನೀರು ಜಾಸ್ತಿ ಇತ್ತೇನೋ, ಅದಕ್ಕೆ ಅದು ಬರ್ತಿ ಇದು ಬರ್ತಿತ್ತು. ಹಾಗಾಗಿ ಮತ್ತೆ ಬೇರೆ ಕುಕ್ಕರಲ್ಲಿ ನೀರು ಹಾಕಿ ಮತ್ತೆ ಇನ್ನೊಂದು ಪಾತ್ರೆ ಹಾಕಿ ಡಬಲ್ ಸಿಸ್ಟಮಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಪಾಪು ಎದ್ದ, ಅವನಿಗೆ ಸ್ನಾನ ಮಾಡಿಸಿ
ಕೊಡು.
ರೆಡಿ ಮಾಡ್ತಾಯಿದ್ದೀನಿ. ನಾನು ಅವನಿಗೆ ಚಿ ಹುಟ್ಟಿದಾಗಿಂದಲೂ ನಾನು himalaya product use ಮಾಡ್ತಾ ಇರೋದು. ಯಾಕೋ ಬರ್ತಾ ಇಲ್ಲ ಅದು. ಒಂದೇ ಕೈಯಲ್ಲಿ ಹಚ್ತಿದ್ದೀನಲ್ವ, ಅದಕ್ಕೆ ಹಿಂಗೆ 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 ಹಚ್ತಾ ಇದ್ದೀನಿ. ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ. ಅವ್ನು ಸುಮ್ಮನೆ ಕುತ್ಕೊಂಡು ಮಾಡಿಸ್ಕೊತಾನೆ, ಆದರೆ ಅವ್ನ ಕೈಗೆ ಏನಾದರೂ ಕೊಟ್ಬಿಡ್ಬೇಕಷ್ಟೆ. ಕೊಟ್ಬಿಟ್ರೆ ನಾನು ಏನು ಮಾಡಿದ್ರು ಮಾಡಿಸ್ಕೊತಾನೆ. ಆ್ಯಕ್ಚುಲಿ ನಾನು ಇವನಿಗೆ ಜಾಸ್ತಿ ಪೌಡ್ರ್ ಹಾಕಲ್ಲ, ನಾನು ಬೇಬಿ ಪೌಡ್ರನ್ನ ಚಿಕ್ಕ ವಯಸ್ಸಿಂದ ನಾನು ಹಾಕಿಲ್ಲ. ಹಾಕಿದ್ರೆ ಅಂಡರ್ ಆರ್ಮ್ಸಿಗೆ ಹಾಕ್ತೀನಿ, ಇಲ್ಲಿ ಕತ್ತಿನ ಕೆಳಗಡೆ ಹಾಕ್ತೀನಿ ಅಷ್ಟೇ. ಮುಖಕ್ಕಾಗಲಿ ಬಾಡಿಗಾಗಲಿ ನಾನು ಅವನಿಗೆ ಜಾಸ್ತಿ ಪೌಡ್ರ್ ಅಪ್ಲೈ ಮಾಡಲ್ಲ. ಮುಖಕ್ಕಂತೂ ಹಾಕೋದೇ ಇಲ್ಲ. ಬೊಟ್ಟು ಇಟ್ಬಿಟ್ಟು ಒಂದು ಸ್ವಲ್ಪ ಬೊಟ್ಟು ಮೇಲೆ ಒಂದು ಸ್ವಲ್ಪ ಇಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಅವನಿಗೆ ಚಿಕ್ಕ ವಯಸ್ಸಿಂದನೂ ಪೌಡ್ರ್ ಹಾಕಲ್ಲ. ಮಕ್ಳಿಗೆ ಪೌಡ್ರ್ ಹಾಕೋ ಹಾಕ್ಬಾರ್ದಂತೆ ಡಾಕ್ಟ್ರ್ ಹೇಳ್ತಾಯಿದ್ರು. ಹಾಗಾಗಿ ನಾನು ಅವನಿಗೆ ಅಷ್ಟು ಪೌಡ್ರ್ ಹಾಕ್ತಾ ಇರಲಿಲ್ಲ, ಇವಾಗಲೂ ಹಾಕಲ್ಲ. ಅವನಿಗೆ ಗುಳ್ಳೆ ಎಲ್ಲ ಆಗ್ಬಿಟ್ಟಿದೆ, ಅದು ಏನು ಮಾಡಿದ್ರೂ ಹೋಗ್ತಾನೇ ಇಲ್ಲ.
ಪಾಪ ಇಲ್ಲಿ ನೋಡಿ ಇಲ್ಲಿ.
ನೋಡಿ, ಬೊಟ್ಟಿಡಕ್ಕೆ ನಾನು ಈ ಥರ ಒಂದು ಇಯರ್ ಬಡ್ಸ್ ಇಟ್ಕೊಂಡಿದ್ದೀನಿ, ಚಿಕ್ಕದಾಗಿ ಇಡ್ತೀನಿ.
ನಾನು ಮತ್ತೆ ನಾನು ನಿಮಗೆ ರಾತ್ರಿಗೆ ಏನಾದರೂ ಡಿಫ್ರೆಂಟಾಗಿ ಏನಾದರೂ ಕೊಡೋಣ, ಒಂದು ರೆಸಿಪಿ ಮಾಡೋಣ ಅಂತ ನಾನು ಮಧ್ಯಾಹ್ನನೇ ಬಾದಾಮಿ ಗೋಡಂಬಿ ನೆನೆಸಿಟ್ಕೋತಾ ಇದ್ದೀನಿ. ಇದು ಒಣದ್ರಾಕ್ಷಿ ಮನೇಲೇ ಮಾಡಿಟ್ಕೊಂಡಿರೋದು ನೋಡಿ, ಉದ್ದುದ್ದಕ್ಕಿದೆ. ನಾನು ನೆಕ್ಸ್ಟ್ ಮಾಡಿದರೆ ಬೇಕಿದ್ರೆ ತೋರಿಸ್ತೀನಿ ನಾನು ಮನೇಲೇ ಹೇಗೆ ಒಣದ್ರಾಕ್ಷಿ ಮಾಡ್ಕೊಳ್ಳೋದು ಅಂತ. ಇದನ್ನು ಬಾದಾಮಿ ಸ್ವಲ್ಪ ಗಟ್ಟಿ ಅಲ್ವಾ, ಹಾಗಾಗಿ ಅದೊಂದು ಐದರಿಂದ ಆರು ಅವರ್ ನೆನೆ ನೆನೆದ್ರೇ ಅದು ಸಾಫ್ಟ್ ಆಗೋದು. ಹಾಗಾಗಿ ನೆನೆಸಿಟ್ಕೋತಿದ್ದೀನಿ. ಇವಾಗ ನಾನು ಅವನಿಗೆ ಅವಲಕ್ಕಿ ನೆನೆಸಿಟ್ಕೋತಿದ್ದೀನಿ. ಅವಲಕ್ಕಿನ ರುಬ್ಬೋದು ಒಂದು ಹತ್ತು ನಿಮಿಷ ಅಂತ ಅಷ್ಟೇ ನೆನೆಸಿಟ್ಕೋತೀನಿ, ಯಾಕಂದರೆ ಬೇಗ ನೆಂದೋಗುತ್ತಲ್ವ. ಹಾಗಾಗಿ ಇವಾಗ ನೆನೆಸಿಟ್ಕೊಂಡಿರೋ ಡ್ರೈ ಫ್ರೂಟ್ಸು ಮತ್ತು ನೆನೆಸಿಟ್ಕೊಂಡಿದ್ದಂತಹ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಬೇಕಿದ್ರೆ ಖರ್ಜೂರ ಆ್ಯಡ್ ಮಾಡ್ಕೋಬೋದು, ವಾಲ್ನಟ್ ಇದ್ದರೆ ವಾಲ್ನಟ್ ಹಾಕ್ಕೋಬೋದು, ಏನು ಬೇಕಾದರೂ ನಾವು ಹಾಕ್ಕೋಬೋದು. ನಾನಿಲ್ಲಿ ನಂಗೆ ಖರ್ಜೂರ ಮತ್ತು ವಾಲ್ನಟ್ ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ಬರೀ ಏನಿತ್ತು ಅದರಲ್ಲೇ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕೌ ಮಿಲ್ಕ್ ಆ್ಯಡ್ ಮಾಡ್ತಾಯಿದ್ದೀನಿ. ಮುಂಚೆನೇ ಹೇಳಿದ್ದೀನಿ ನಾನು ಕೌ ಮಿಲ್ಕ್ನ ಮಕ್ಕಳಿಗೆ ಒಂದೂವರೆ ವರ್ಷದ ಮಕ್ಕಳಿಗೆ ಡೈರೆಕ್ಟಾಗಿ ಹಾಗೆ ಕೊಡಬಾರ್ದು. ಈ ಥರ ಏನಾದರೂ ರೆಸಿಪಿ ಮಾಡಬೇಕಾದ್ರೆ ಅದನ್ನು ನಾವು ಫ್ರೈ ಮಾಡ್ತೀವಲ್ವ ತುಂಬ ಹೊತ್ತು, ಹಾಗಾಗಿ ಆ ಥರ ಬೇಕಿದ್ರೆ ನಾವು ಕೌ ಮಿಲ್ಕ್ನ ಹಾಕ್ಕೋಬೋದು. ಈಗ ರುಬ್ಬಿಟ್ಕೊಂಡು ಅದನ್ನು ಒಂದು ಬಾಣಲೆಲಿ ತುಪ್ಪ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋದನ್ನು ಹಾಕಿ ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ನಾನು ಖರ್ಜೂರ ಹಾಕಿದರೆ ಅದು ಬೆಲ್ಲದ ಅವಶ್ಯಕತೆ ಇರಲಿಲ್ಲ. ನನ್ನ ಮಗನಿಗೆ ಇವಾಗ ಒಂದು ವರ್ಷ ಆಗಿದೆ, ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ವರ್ಷದ ಒಳಗಿನ ಮಕ್ಕಳಿಗಾದರೆ ಕಲ್ಲು ಸಕ್ಕರೆ, ಬೆಲ್ಲ, ಸಕ್ಕರೆ ಯಾವುದು ಕೂಡ ಬೇಡ. ನ್ಯಾಚುರಲ್ ಸ್ವೀಟ್ ಇರುತ್ತೆ ಖರ್ಜೂರದಲ್ಲಿ. ಹಾಗಾಗಿ ಇದು ನಾನು ಕೂಡ ಸ್ವಲ್ಪ ತಿನ್ನೋಣ ಅಂತಲೇ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೆಲ್ಲ ಹಾಕೋತಾ ಇದ್ದೀನಿ. ಇದರಲ್ಲಿ ಅವನು ಇಷ್ಟು ತಿನ್ನಲ್ಲ, ತಿಂದರೆ ಇದರಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ತಿನ್ಬೋದೇನೋ ಅಷ್ಟೇ. ಉಳ್ದಿದ್ದನ್ನು ವೇಸ್ಟ್ ಮಾಡೋಕ್ಕಾಗುತ್ತಾ, ಡ್ರೈ ಫ್ರೂಟ್ಸ್ ಅಲ್ವಾ, ಹಾಗಾಗಿ ಉಳ್ದಿದ್ದನ್ನು ನಾನೇ ತಿನ್ಕೊಬಿಡ್ತೀನಿ. ಇದನ್ನು ಮುಂಚೆನೇ ಸ್ವಲ್ಪ ತೆಳು ಮಾಡ್ಕೋಬೇಕು, ಯಾಕಂದರೆ ಇದು ಫ್ರೈ ಮಾಡ್ತಾ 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 ಗಟ್ಟಿ ಆಗಿಬಿಡುತ್ತೆ. ನಾನು ತಳ ಹಿಡಿದ್ಬಿಡುತ್ತೆ ಅಂತ ಕೈ ಆಡಿಸ್ತಾನೇ ಇದ್ದೀನಿ ನೋಡಿ. ನಾನು ಇದಕ್ಕೆ ಕೌ ಮಿಲ್ಕ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲ ಬೇಡ ಅಂತಂದರೆ ನೀರು ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ನಿಮ್ಮ ಇಷ್ಟ. ಇದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಈ ಥರ ಫ್ರೈ ಮಾಡ್ತಾನೆ ಇರಬೇಕು. ಮಧ್ಯ ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ಹಸಿ ಸ್ಮೆಲ್ ಇದೆಯಾ ಇಲ್ವಾ ಅಂತ. ಕುದೀತಾ ಇದೆ ಇವಾಗ. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿ. ಹಸಿ ಹಸಿ ಸ್ಮೆಲ್ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್. ನಾನು ಇದನ್ನು ಪಾಪುಗೆ ವಾರದಲ್ಲಿ ಒಂದು ಸಲ ಕೊಡ್ತೀನಿ. ಇದು ಜಾಸ್ತಿ ಕೊಡೋಕ್ಕೆ ಬರಲ್ಲ, ಇದು ಡ್ರೈ ಫ್ರೂಟ್ಸ್ ಅಲ್ವಾ, ಸ್ವಲ್ಪ ಅದು ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ವೀಕ್ಲಿ ಒನ್ಸ್ ಇವ್ನಿಗೆ ಈ ಥರ ಮಾಡಿಕೊಡ್ತೀನಿ. ಉಳ್ಕೊಂಡಿರೋದು ನನಗೆ ನಾನು ಕೂಡ ತಿಂದ್ಬಿಡ್ತೀನಿ. ಮಕ್ಕಳಿಗೆ ಆ್ಯಕ್ಚುಲಿ ಇಷ್ಟೊಂದು ಡ್ರೈ ಫ್ರೂಟ್ಸ್ ಅವಶ್ಯಕತೆ ಇರಲ್ಲ. ಇದು ನನಗೆ ಮಿಕ್ಸಿ ಜಾರ್ಗೆ ಬ್ಲೇಡಿಗೆ ಸಿಗಲ್ಲ ಅಂತ ನಾನು ಅಷ್ಟೊಂದು ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಷ್ಟೆ.
ನೋಡಿ, ಇವಾಗ ಸ್ವಲ್ಪ ಬಾಣಲಿಯಿಂದ ಸ್ವಲ್ಪ ಬಾಣಲಿ ಬಿಟ್ಟು ಸ್ವಲ್ಪ ಎದ್ದು ಬರ್ತಾ ಇದೆ. ಅಲ್ಲಿವರೆಗೂ ನಾವು ಈ ಥರ ಫ್ರೈ ಮಾಡ್ಕೋಬೇಕು. ಆದಮೇಲೆ ಇದನ್ನು ಆರಿಸಿ ಪಾಪುಗೆ ತಿನ್ನೋದಕ್ಕೆ ಕೊಡ್ತೀನಿ.